ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Chinthu sullia. ಈಗ ನಾನು ಪೇಟೆಗೆ ಹೊರಟದ್ದು ಯಾಕೆಂತ ಹೇಳಿದ್ರೆ ನಾಳೆ ನನ್ನ ಬರ್ತಡೆ. ಹಾಗೆ ನಾನು ಇವತ್ತು ಕಿವಿ ಚುಚ್ಚಿಸ್ಲಿಕ್ಕೆ ಅಂತ ನನಗೆ ಪೇಟೆಗೆ ಹೊರಟದ್ದು. ಬೆಳಿಗ್ಗೆ ಹೋಗಿ ಬಂದದ್ದು, ಫುಲ್ ಕ್ಲೋಸ್ ಇತ್ತು ಅಂಗಡಿ ಎಲ್ಲ, ಫುಲ್ ಕ್ಲೋಸ್ ಇತ್ತು. ಹಾಗೆ ನಾವೀಗ ಸಂಜೆ ಹೊರಟದ್ದು. ಮತ್ತೊಂದು ಸ್ಕೂಲಿಗೆ ಒಂದು ಬುಕ್ ಕೊಡಬೇಕು ಅಂದ್ರೆ ಯಾರದೇ ಬರ್ತ್ಡೇ ಇರಲಿ, ಒಂದು ಲೈಬ್ರರಿಗೆ ಒಂದು ಸ್ಕೂಲಿಗೆ ಒಂದು ಬುಕ್ ಕೊಡಬೇಕು ಅಂತ ಹೇಳಿದ್ರು. ಹಾಗೆ ಬುಕ್ ತಗಲಿಕ್ಕೆ ಅಂತ ನಾವೀಗ ಹೊರಟದ್ದು. ಹೋಗುವಲ್ಲ ಈಗ, ಬಲೆ ಬಲೆ. ಅಷ್ಟೇ. ಹಾಗೆಂತ. ನಾಳೆ ಅಂದ್ರೆ 23ಕ್ಕೆ ನನ್ನ ಬರ್ತ್ಡೇ. ಇದೆಲ್ಲ ನಾನು ಒಂದು ದಿವಸದ ಹಿಂದೆ ನಾನು ತಕೊಂಡದ್ದು. ಇಷ್ಟು ಚಾಕ್ಲೇಟ್ ಯಾಕೆ ಅಂತ ಹೇಳಿದ್ರೆ, ನಾನು ಇಡೀ ಶಾಲೆಗೆ ನಾನು ಚಾಕ್ಲೇಟ್ ಕೊಡ್ಬೇಕು ಅಂತ ನನ್ನ ಆಸೆ. ನಾನು ಮುಂಚೆ ಹೋಗ್ತಿದ್ದ ಶಾಲೆಯಲ್ಲಿ 1000ಕ್ಕಿಂತ ಮೇಲೆ ಮಕ್ಕಳಿದ್ರು. ಈ ಶಾಲೆಯಲ್ಲಿ, ನಾನೀಗ ಹೋಗ್ತಿರುವ ಶಾಲೆಯಲ್ಲಿ ಸ್ವಲ್ಪ ಕಡಿಮೆ ಮಕ್ಕಳು, ಅಂದ್ರೆ 300 350 ಮಕ್ಕಳಿದ್ದಾರೆ. ಹಾಗೆ ನಾನು ಇಡೀ ಶಾಲೆಗೆ ಚಾಕ್ಲೇಟ್ ಕೊಡ್ಬೇಕು ಅಂತ ನನ್ನ ಆಸೆ. ಇದಕ್ಕಿಂತ ಮುಂಚೆ ಹೋಗ್ತಿದ್ದ ಶಾಲೆಯಲ್ಲಿ ನನಗೆ ಆಗಲೇ ಆಸೆ ಇತ್ತು, ಅಂದ್ರೆ ಇಡೀ ಶಾಲೆಗೆ ಕೊಡ್ಬೇಕು ಅಂತ ಚಾಕ್ಲೇಟ್ಸ್. ನಂಗೆ ಆಗ ಆಗ್ತಿರ್ಲಿಲ್ಲ, ಅಂದ್ರೆ ಸುಮಾರು ಮಕ್ಕಳಿದ್ರಲ್ಲ, ಹಾಗೆ ನನಗೆ ಕೊಡ್ಲಿಕ್ಕೆ ಆಗ್ತಿರ್ಲಿಲ್ಲ. ನಾನು ಕ್ಲಾಸ್ ಕ್ಲಾಸಿಗೆ ಕೊಡ್ತಿದ್ದೆ. ನಾನು ಈ ವರ್ಷ ಸ್ವಲ್ಪ ಕಡಿಮೆ ಇದ್ದಾರಲ್ಲ, ಹಾಗೆ ನಾನು ಇಡೀ ಶಾಲೆಗೆ ಚಾಕ್ಲೇಟ್ ಕೊಡ್ಬೇಕು ಅಂತ ನಂಗೆ ಆಸೆ. ಈಗ ಹೋಗ್ತಿರುವ ಶಾಲೆಯಲ್ಲಿ ಉಂಟಲ್ಲ, ಸ್ವಲ್ಪ ಕಡಿಮೆ ಮಕ್ಕಳಿದ್ದಾರೆ, ಅದಕ್ಕೆ ನಾನು ಇಷ್ಟು ಚಾಕ್ಲೇಟ್ ನ ತಗೊಂಡಿದ್ದೇನೆ. ಈ ಎರಡು ಬಾಕ್ಸ್ ಸ್ವೀಟ್ಸ್ ಯಾರಿಗೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೋದಲ್ಲ, ಇದು ನಾನು ಟೀಚರ್ಸಿಗೆ. ಇದು ನಾವು ಮಕ್ಕಳಿಗೆ ಚಾಕ್ಲೇಟ್ ಕೊಡ್ತೇವೆ ಅಂತ ನಾವು ಟೀಚರ್ಸಿಗೆ ಚಾಕ್ಲೇಟ್ ಕೊಡೋದು ನನಗೆ ಸರಿ ಆಗಲ್ಲ. ಹಾಗೆ ನಾನು ಎರಡು ಬಾಕ್ಸ್ ಸ್ವೀಟ್ಸ್ ಟೀಚರ್ಸಿಗೆ. ಈ ಚಾಕ್ಲೇಟ್ಸ್ ಅನ್ನು ನಾನು ಕೆಳಗೆ ಹಾಕಿ ಎಷ್ಟು ಅಂತ ನೋಡುವಲ್ಲ, ಆಸೆ ಇರ್ತದಲ್ಲ, ನೋಡು. ಲೆಕ್ಕ ಮಾಡೋದ ಲೆಕ್ಕ. ಹಬ್ಬ ಹೇಗಾದ್ರೂ ಲೆಕ್ಕ ಮಾಡಿ ಆಯ್ತು ಮಾರ್ರೆ, ಅರ್ಧ ಗಂಟೆ ಕೂತಿಯಲ್ಲಿ ಲೆಕ್ಕ ಮಾಡ್ಲಿಕ್ಕೆ. ನಿಮ್ಮ ಅಂದಾಜು ಇದರಲ್ಲಿ ಎಷ್ಟು ಚಾಕ್ಲೇಟ್ ಇರ್ಬೋದು? ಇದರಲ್ಲಿ ಎಷ್ಟು ಗೊತ್ತುಂಟಾ? ಟೋಟಲ್ 730 ಚಾಕ್ಲೇಟ್ ಉಂಟು. ಅದೇ ಚಾಕ್ಲೇಟ್ ನಾವು ಇಟ್ಟಿದ್ದೇವೆ ಸ್ವಲ್ಪ ಮತ್ತೆ ತಿನ್ಲಿಕ್ಕೆ, ಮಕ್ಕಳಲ್ಲ ಪಾಪ ನನಗೆ. ನಾನು ಟೋಟಲ್ 715 ಚಾಕ್ಲೇಟ್ ಅನ್ನು ನಾನು ಶಾಲೆಗೆ ತಗೊಂಡು ಹೋಗ್ತೇನೆ. ಇದನ್ನು ನನಗೆ ಡಬ್ಬಿಗೆ ಹಾಕ್ತೇನೆ. ಡಬ್ಬಿಗೆ.
ನೋಡಿ, ನಾನು ಕಿವಿ ಬೆಂಡೆಲ್ಲ ಹಾಕಿಸಿ ಆಯ್ತು. ಮತ್ತೆ ನಾವು ಬುಕ್ ಹುಡುಕ್ಲಿಕ್ಕೆ ಅಂತ ನಾವು ಇಲ್ಲಿಗೆ ಎರಡು ಕಡೆ ನಾವು ಎರಡು ಸಲ ಹೋಗಿದ್ದೇವೆ. ಬೆಳಿಗ್ಗೆ ಹೋಗಿದ್ದೇವೆ, ಸಂಜೆಗೆ ಹೋದದ್ದು. ಅದು ಬಂದ್ ನಾವು ನೆನ್ಸಿದ್ದು ಓಪನ್ ಆಗ್ತದೆ, ಓಪನ್ ಆಗ್ತದೆ ಅಂತ, ಇದು ಓಪನ್ ಆಗ್ಲಿಲ್ಲ. ಹಾಗೆ ನಂಗೆ ಹಸಿವು ಆಗ್ತದೆ ಅಂತ ನಾನು ಮ್ಯಾಗಿ ಮಾಡ್ತಾ ಇದ್ದೇನೆ ನಂಗೆ ಮತ್ತು ಅಮ್ಮನಿಗೆ. ಮತ್ತೆ ನಾನು ಇದಂದ್ರೆ ಇದು ಸ್ಪೆಷಲ್ ಮ್ಯಾಗಿ. ನಾನು ನೆಕ್ಸ್ಟ್ ವಿಡಿಯೋ ನಾನು ಮಾಡಿ ಹಾಕ್ತೇನೆ, ಆಯ್ತಾ? ಇವತ್ತು ಶಾಪ್ ಓಪನ್ ಇರಲಿಲ್ಲಲ್ಲ, ಹಾಗೆ ನಾಳೆ ನನ್ನ ಬರ್ತಡೇ ದಿವಸ ಅಂತೂ ನನಗೆ ಕೊಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ನಾನು ಬೆಳಿಗ್ಗೆ ಸ್ವಲ್ಪ ಬೇಗ ಹೋಗ್ತೇನೆ, ಹಾಗೆ ಶಾಪಲ್ಲಿ ಓಪನ್ ಆಗಿರುವುದಿಲ್ಲ. ಅದಕ್ಕೆ ನಾನು ನಾಡಿದ್ದು ನಾನು ಬುಕ್ ಕೊಡ್ಬೇಕಷ್ಟೇ. ಬಾಯ್.